ಎಲ್ಲಾ ಕೆರೆಗಳು ಬತ್ತಿ ಹೋಗಿದೆ, ಮತ್ತೆ ಇಲ್ಲಿ ಅಂತರ್ಜಲ ತುಂಬಾ ಕೆಳಮಟ್ಟದಾಗಿದೆ. ಆದ್ರಿಂದ ನಾವು ಭಾರತೀಯ ಕಿಸಾನ್ ಸಂಘದ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇನ್ನು ಮುಂದೆ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಎಚ್ಚೆತ್ತು ಈ ಒಂದು ಪ್ರದೇಶಕ್ಕೆ ಕಾವೇರಿ ನದಿಯಿಂದ ನೀರನ್ನು ಎಲ್ಲಾ ಕೆರೆಗಳನ್ನು ತುಂಬಿಸಬೇಕು. ತುಂಬಿಸಿಲ್ಲ ಅಂತಂದ್ರೆ ಉಗ್ರವಾದ ಹೋರಾಟಗಳು ಮಾಡ್ತಾ ಇದ್ವಿ. ಇಲ್ಲಿ ಯಾವುದೇ ನದಿ ಮೂಲಗಳಿಲ್ಲ, ಇಲ್ಲ ಎಲ್ಲವೂ ಸಹ ನಾವು ಬೋರ್ವೆಲ್ ಮಳೆ ಆಶ್ರಯದಿಂದ ಬೆಳೆ ಬೆಳೀತಾ ಇದೀವಿ. ನಾವು ಸಹ ಇಲ್ಲಿ ಬಯಲು ಪ್ರದೇಶಗಳಿಲ್ಲ, ಎಲ್ಲ ಕೆರೆಗಳು ಬತ್ತಿ ಹೋಗಿವೆ. ಕೆರೆಗಳು ಇದ್ದಂತ ಕೆರೆಗಳಲ್ಲೂ ಸಹ ಕೆಲವು ಹಿಂದೆ ಇಪ್ಪತ್ತು ಮೂವತ್ತು ವರ್ಷಗಳೇ ಮಳೆ ಚೆನ್ನಾಗಾದ್ರಿಂದ ಕೆರೆಗಳು ತುಂಬ್ತಾ ಇದ್ದು, ಅವಾಗ ರೈತರು ಬೆಳೆಯನ್ನು ಬೆಳೀತಾ ಇದ್ದು. ಈಗ ಹತ್ತು ಹದಿನೈದು ವರ್ಷಗಳಿಂದ ಮಳೆ ಇಲ್ಲದೆ ತುಂಬಾ ನಾವು ತೊಡಕಾಗಿದ್ದೀವಿ. ಇವತ್ತು ಜೊತೆಗೆ ಏನಾಗಿದೆ ಅಂದ್ರೆ ಇಲ್ಲಿನ ರೈತ ಮಕ್ಕಳಿಗೆ ಹೆಣ್ಣು ಸಹ ಕೊಡದಂತ ಪರಿಸ್ಥಿತಿ ಆಗಿದೆ. ಆದ್ರಿಂದ ಮುಂದಿನ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಎಚ್ಚೆತ್ತು ಇವತ್ತಿಂದ ಹೋರಾಟನ ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ. ಇದೇ ರೀತಿ ಎಚ್ಚೆತ್ತನ ಹೋರಾಟನ ಗಂಟೆಯನ್ನ ಕರೀತಾ ಇದೀವಿ. ಇನ್ ಮುಂದೆ ಅದ್ ನೀರು ತುಂಬಿಸಿ ನಮ್ಮ ಜನಗಳಿಗೆಲ್ಲ ಯೋಜನೆ ಈಗಾಗಲೇ ಡಿ ಪಿ ಆರ್ ಆಗ್ತಾ ಇದೆ ಅಂತಾರೆ. ಅತಿ ಬೇಗ ಜರೂರಾಗಿ ಆ ಒಂದು ಡಿ ಪಿ ಆರ್ ಅನ್ನ ಮಾಡಿ ನಮ್ಮ ಎಲ್ಲಾ ಕೆರೆಗಟ್ಟೆಗಳನ್ನು ತುಂಬಿಸಿದ್ರೆ ತುಂಬಿಸಕ್ಕೆ ಅವಕಾಶ ಮಾಡಿಕೊಡಿ. ಅವಕಾಶ ಮಾಡಿಲ್ಲದೆ ಇದೇ ರೀತಿ ನೀವು ವಿಳಂಬ ಮಾಡಿದ್ರೆ ನಮ್ಮ ಭಾರತೀಯ ಕಿಸಾನ್ ಸಂಘ ಕಾಲ್ನಡಿಗೆಯಲ್ಲೇ ವಿಧಾನಸೌಧ ಚಲೋ ಮಾಡಕ್ಕೂ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ನಾನು ಹೋರಾಟಗಾರ ಸಮಿತಿ ಮಣಿಗಾರ ಪ್ರಸಾದ್ ಅಂತ ಶಾಗ್ಯಗ್ರಾಮ.